ನೋಡಿ, ಇದು ದೊಮ್ಲೂರು ಬಸ್ ಸ್ಟ್ಯಾಂಡ್ ಇಳ್ದಿದ ತಕ್ಷಣ ಎದುರುಗಡೆ ರೋಡು, ಎದುರುಗಡೆ ರೋಡಿಂದ ಸೀದಾ ಬರಬೇಕು. ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಆಯ್ತಾ. ಇವತ್ತು ನೋಡಿ ತುಂಬಾ ರಶ್ ಇದೆ ಅನ್ಸುತ್ತೆ ಮಂಜು, ಸಿಕ್ಕಾಪಟ್ಟೆ ರಶ್ ಇದೆ.
ತುಂಬಾ ಟ್ರಾಫಿಕ್ ಇದೆ.
ಹಾ, ತುಂಬಾ ಟ್ರಾಫಿಕ್. ನನಗಿವತ್ತು ನಾನು ಕ್ಯಾ ನಾನು ನಿಮ್ಗೆ ಒಂದು ಲಾಲ್ಬಾಗ್ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಆಟೋ ಬುಕ್ ಮಾಡ್ಕೊಳ್ಳಲ್ಲ ಇವಾಗ, ಜಾಸ್ತಿ ಟೂ ವೀಲರ್ ಬುಕ್ ಮಾಡ್ಕೊಂಡು ಬರ್ತೀನಿ, ಯಾಕಂದ್ರೆ ಬೇಗ ಬರ್ಬೋದು ಅಂತ ಹೇಳಿ. ಅಯ್ಯಪ್ಪ, ಇಷ್ಟೊಂದು ಟ್ರಾಫಿಕ್! ಅಯ್ಯೋ, ನಾನು ಇದು ಫಸ್ಟ್ ಟೈಮ್ ಬಂದಿರೋದು ಈ ದಿನ. ಆ ನನ್ಗಿವತ್ತೊಬ್ರು ತುಂಬಾ ಫ್ರೆಂಡ್ಸ್, ಒಬ್ರು ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು, ಮಂಜು ಅಂತ ಹೇಳಿ ಬೈಕೋರು. ಹಾಗೆ ಮಾತಾಡ್ಕೊಂಡು ಬಂದ್ವು. ನಾನು ಸೂರ್ಯನಾರಾಯಣ ಟೆಂಪಲ್ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವತ್ತು ರಥಸಪ್ತಮಿ ಆಗಿರೋದ್ರಿಂದ ನೋಡಿ ಎಷ್ಟು ರಶ್ ಇದೆ. ದೊಮ್ಲೂರು, ನಾನು ಬಸ್ ಸ್ಟ್ಯಾಂಡ್ ಇಂದ ಹೇಳ್ತಿರೋದು. ದೊಮ್ಲೂರು ಬಸ್ ಸ್ಟ್ಯಾಂಡ್ ಹೇಳಿದ್ರೆ ಎದುರುಗಡೆ ರೋಡು, ಆ ಎದುರುಗಡೆಯಿಂದ ರೋಡಿಂದ ಬಂದ್ರೆ ಸೀದಾ ಹೋಗಿ left, dead end, dead end left. ಮಿಕ್ಕಿ ಟೈಮಲ್ಲಿ ರಶ್ ಇರಲ್ಲ. ಇವತ್ತು ಭಾನುವಾರ ಆಗಿರೋದ್ರಿಂದ ಮತ್ತೆ ರಥಸಪ್ತಮಿ ಆಗಿರೋದ್ರಿಂದ ಇಷ್ಟು ರಶ್ ಇರುತ್ತೆ ನೋಡಿ. ಸಿ ಓ ಇಲ್ಲಿಂದ ರಶ್ ಇದೆ ಮಂಜು, ಲೈನ್ ನೋಡಿ. ಅಲ್ಲ ಅಲ್ಲ, ಇಲ್ಲಿ ಇಲ್ಲೇ ಬಿಡ್ಬೇಕು ನೀವು, ನಾನು ಇಲ್ಲಿ ಲೈನಿಗೆ ಜಾಯಿನ್ ಆಗ್ಬೇಕು.
ಹೌದಲ್ಲ, ನೀವು ಲೈನಲ್ಲೇ ಹೋಗ್ಬೋದು ಅನ್ಸುತ್ತಲ್ಲ.
ಹಾ ಹೌದು, ಹಾ ಸೈಡ್ಗೆ ಹಾಕು.
ಅಲ್ಲಿ ಮುಂದೆ ಎಲ್ಲಾದ್ರೂ ಓಪನ್ ಇದ್ರೆ ಹೋಗ್ಬೋದಲ್ಲ.
ಅಲ್ಲ, ಹಂಗ ಓ ಬಿಡಲ್ಲ ಅನ್ಸುತ್ತೆ.
ನೋಡೋಣ ಬನ್ನಿ.
ನೋಡಿ ಎಷ್ಟು ಲೈನ್ ಇದೆ, ಒಂದ್ ಕಿಲೋಮೀಟರ್ ಮುಂದೆ ಲೈನ್ ಇದೆ. ಡೆಡ್ ಎಂಟು ಲೆಫ್ಟ್ ಬಂದ್ರೆ ದೇವಸ್ಥಾನ.
ವಿಚಾರ ನಾನು ಜಾಸ್ತಿ ಮನ್ಸಿಗೆ ಹಾಕೊಳ್ಳಲ್ಲ.
ಹಾ.
నేనేమి చేయలే.
ಹನ್ನೊಂದುವರೆ ಇವಾಗ. ಬೆಳಗ್ಗೆ ಎಂಟು ಗಂಟೆಯಿಂದ ಲೈನ್ ನಿಂತ್ಕೊಂಡಿದ್ದೀನಿ ಇಲ್ಲಿ ದೊಮ್ಲೂರಲ್ಲಿ ಸೂರ್ಯನಾರಾಯಣನ ದೇವಸ್ಥಾನಕ್ಕೆ. ಇವತ್ತು ರಥಸಪ್ತಮಿ ಅಂತ ಹೇಳಿ ಸಂಜೆ ಐದು ಗಂಟೆಗೆ ದರ್ಶನ ಆಗತ್ತಂತೆ, ಬ್ರಹ್ಮ ರಥೋತ್ಸವ. ನೋಡಿ, ಎಲ್ಲರೂ ವಾಪಸ್ ಬರ್ತಾ ಇದ್ದಾರೆ, ದರ್ಶನ ಆಗಲ್ಲ ಅಂತ ಹೇಳಿ ಎಲ್ಲರೂ ವಾಪಸ್ ಬರ್ತಾ ಇದ್ದಾರೆ. ಅದಕ್ಕೆ ಆಗಲ್ಲ, ಐದು ಗಂಟೆವರೆಗೂ ಅಂತ ಅಂದ್ರೆ ತುಂಬಾ ಕಷ್ಟ ಆಗತ್ತೆ.
ನಿಧಾನ ನಿಧಾನ, ಒಬ್ರೊಬ್ರು
ಹೋಗೋರ್ಗಿಂತ ವಾಪಸ್ ಬರೋರೇ ಜಾಸ್ತಿ ನೋಡಿ. ದೇವಸ್ಥಾನಕ್ಕೆ ಒಳಗಡೆ ಹೋಗೋರ್ಗಿಂತ ಹೊರಗಡೆ ಬರೋರೇ ಜಾಸ್ತಿ ಆಗೋರು. ಐದು ಗಂಟೆ ಆಗತ್ತಂತೆ ದರ್ಶನ ಆಗೋದು. ಮಳೆ ಬೇರೆ ಬರ್ತಾ ಇದೆ. ಮಳೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಏನೂ ಇಲ್ಲ, ವ್ಯವಸ್ಥೆ ಸರಿಗ್ ಮಾಡಿಲ್ಲ ಅವರು, ಲೈನ್ ಮಾಡಿಲ್ಲ, ಏನೂ ಇಲ್ಲ. ತುಂಬಾ ಬೆಳಗ್ಗೆಯಿಂದ ಕಾದು ಕಾದು ನೋಡಿ ಶುರು ಆಯ್ತು. ಇನ್ನು ಸಂಜೆ ಐದು ಗಂಟೆವರೆಗೂ ಅಂತ ಅಂದ್ರೆ ಕಷ್ಟ ಆಗತ್ತೆ. ಅದಕ್ಕೆ ಇನ್ನೊಂದ್ಸರಿ ನಾನು ತೋರಿಸ್ತೀನಿ.
ఏదైనా వెళ్తే ఉంటాం, ఎందుకంటే వచ్చిపోయినాం కాబట్టి. తర్వాత చాలా పోయా ఉంటాడు, తోలుకొని వచ్చేస్తాడు. ఏ ఫిఫ్త్ థర్టీన్త్ లీవ్ పెట్టుకోరా. ఫిఫ్త్ థర్టీన్త్ నాలుగే ఫిఫ్త్ థర్టీన్త్ లీవ్ పెట్టుకోండి. ఫిఫ్త్ థర్టీన్త్ నైట్ వెళ్ళిపోదాం ఎక్కడన్నా. అంటే మైసూర్ వెళ్దాం, మైసూర్ కూడా వెళ్దాం. చూడు, ఇప్పటి నుంచి ఇప్పటి నుంచి చూడు, నాకు ఖాళీ కదా. నలుగురు ఉన్నాం. ఏం కావాలి చెప్పు. ఐస్ క్రీమ్ వద్దు. చేస్తా.
ఐస్ క్రీమ్ అంటే తెస్తా. బాగుంది తెచ్చానా? గ్యాస్ పడుతుందా? అట్లా పెట్టేసుకో. మైండ్ పనిచేయలేదు, నీ మైండ్ పనిచేయలేదు.
విశ్వరూప టెంపుల్ ఉంది నాన్న, బాగుంది, పోదాం పద.
ఎక్కడ ఇవాళ
ఆహా, ఎయిటీన్ మినిట్స్ బాగుంది అది విశ్వరూప అని. మేము వెళ్ళాం ఆ రోజు వర్షం పడుతుంటే. ఏదో ఒకటి చూసుకుని అక్కడ లేకపోతే వెళ్ళిపోదాం పండి ఇంటికి. ఊరికే వచ్చినందుకు ఏదో ఒకటి స్టార్టింగ్
ఈవినింగ్ మళ్ళీ క్యాబ్కి వెళ్ళాలి కదా,
మీ అన్న అందరూ మిమ్మల్ని కూడా జరగొట్టు.
ఇంటికి వెళ్దాం బెటర్ అనుకుంటున్నా. మనం అనుకున్నట్టు వాళ్ళు కూడా అనుకున్నారు.
ನೋಡಿದ್ರಾ ಹಳೆ ವಿಡಿಯೋದಲ್ಲಿ ಎಷ್ಟು ನೀಟಾಗಿ ದರ್ಶನ ಆಗತ್ತೆ, ಖಾಲಿ ಇರುತ್ತೆ. ಇವತ್ತು ರಥಸಪ್ತಮಿ ಆಗಿರೋದ್ರಿಂದ ದರ್ಶನ ಆಗಿಲ್ಲ ಇಷ್ಟು ಜನದ ಮಧ್ಯ. ಹಳೆ ವಿಡಿಯೋದಲ್ಲಿ ನಿಮಗೆ ದರ್ಶನ ಮಾಡಿಸಿದ್ದೀನಿ, ದೇವಸ್ಥಾನ ಎಲ್ಲ ಹೇಗಿರುತ್ತೆ ಅಂತ ಹೇಳಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.